ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Sujatha Fashion. ಹಿಂದಿನ ವಿಡಿಯೋದಲ್ಲಿ ಸ್ಕೂಲ್ ಯೂನಿಫಾರ್ಮ್ದು ಸ್ಟಿಚಿಂಗ್ನ ತೋರಿಸಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಒಂದು ಶರ್ಟಿಂದು ಯಾವ ರೀತಿ ನಾವು ಹೋಲ್ನ, ಅಂದರೆ ಈ ರೀತಿ ಹೋಲ್ ಇರತ್ತಲ್ವ, ಸೊ ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದಕ್ಕೀಗಾಗಲೇ ನಾನು ಬಟನ್ನ ಅಟ್ಯಾಚ್ ಮಾಡಿದ್ದೀನಿ ನೋಡಿ, ಬಟನ್ನ ಅಟ್ಯಾಚ್ ಮಾಡಿದ್ದೀನಿ. ಇದನ್ನೇ ತೋರಿಸೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ಬಟನ್ ಅಟ್ಯಾಚ್ ಮಾಡೋದು ಗೊತ್ತಿರತ್ತೆ ಅನ್ನೋ ಕಾರಣಕ್ಕೆ ಇದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಇವಾಗ ನಾನು ಇದನ್ನು ಬಟನ್ ಹೋಲನ್ನು ಯಾವ ರೀತಿ ನಾವು ನಾರ್ಮಲ್ ಸೂಜಿಯಿಂದ ಸ್ಟಿಚ್ ಮಾಡೋದು ಅಂತ. ಕೆಲವೊಬ್ಬರು ಏನು ಮಾಡ್ತಾರೆ, ಮಿಷಿನ್ ಮೇಲೇ ಮಾಡ್ತಾರೆ. ಬಟ್ ನಾನು ಮಿಷಿನ್ ಮೇಲೆ ಮಾಡ್ತಿಲ್ಲ ಇದಕ್ಕೆ. ಶರ್ಟಿಗೆ, ಬ್ಲೌಸಿಗೆಲ್ಲ ಮಿಷಿನ್ ಮೇಲೇ ಮಾಡ್ತೀನಿ. ಬಟ್ ಶರ್ಟಿಗೆ ನಾನು ಕೈಯಿಂದಲೇ ಮಾಡ್ತಾಯಿದ್ದೀನಿ. ಕೈಯಿಂದ ಮಾಡಿದರೆ ಮಾತ್ರ ಅದು ಚೆನ್ನಾಗಿ ಕಾಣಿಸುತ್ತೆ ನಮಗೆ. ಸೊ ಹಾಗಾಗಿ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಮೊದಲಿಗೆ ನಾನು ಮಾರ್ಕ್ ಹಾಕ್ಕೊಂಡು ಇವಾಗ ಅದನ್ನು ಹೋಲ್ನ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಹೋಲ್ನ ತೆಗೆಯೋಕ್ಕೂ ಮುಂಚೆ ಮಿಷಿನಲ್ಲಿ ನಾನು ನೋಡಿ ಈ ರೀತಿ ಕಾಣಿಸ್ತಿದೆಯಾ ನೋಡಿ, ಕಾಣಿಸ್ತಿದೆಯಲ್ವಾ, ಈ ರೀತಿ ಡಬಲ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಈ ರೀತಿ. ಯಾಕಂತಂದರೆ ನಾವು ಇದನ್ನು ಹಾಕ್ತಿರ್ತೀವಲ್ವ, ಬಟನ್ ಹೋಲು ರೆಡಿ ಮಾಡುವಾಗ ಬಟ್ಟೆ ದೊಡ್ಡದು ಈ ರೀತಿ ಹಾಕಿದಂಗೆ ಎಳ್ದು ಹಾಕಿದಂಗೆ ದೊಡ್ಡದಾಗತ್ತೆ. ಸೊ ಸ್ಟಿಫಾಗಿ ಇರಲಿ ಅಂತ ನಾನು ಹೊರಗಡೆಯಿಂದ ಎರಡೆರಡು ಹೋಲ್ ಹಾಕ್ಕೊಂಡ್ಬಿಟ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಇವಾಗ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಈ ರೀತಿ ಬಟನ್ನಲ್ಲಿ ನಾವು ಹೋಲ್ನಲ್ಲಿ ಕೈ ಹಾಕಿ ಕೆಳಗಡೆಯಿಂದ ಈ ರೀತಿ ನೋಡಿ, ಕಾಣಿಸ್ತಿದೆ ಅಲ್ವಾ ನೀಟಾಗಿ ನಿಮಗೆ. ಈ ರೀತಿ ಕೆಳಗಡೆಯಿಂದ ಮೊದಲು ಸೂಜಿಗೆ ನೋಡಿ ಎರಡು ಎಳೆ ದಾರ ಹಾಕ್ಕೊಂಡು ನಾಟ್ನ ಹಾಕ್ಕೊಂಡಿದ್ದೀನಿ. ನೀವು 4 ಎಳೆಯಲ್ಲೂ ಕೂಡ ಮಾಡ್ಕೋಬೋದು. ಕೆಳಗಡೆಯಿಂದ ಮೊದಲು ನಾವು ಹೊರಗಡೆನ ತೆಗಿಬೇಕು ಸೂಜಿನ. ಇದ್ರದ್ದು Cutting ವಿಡಿಯೋ ಕೂಡ ಇದೆ ನನ್ನ ಚಾನಲ್ಲಿ, ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. Cutting ಹಾಗೆ Stitching ಎರಡೂ ವಿಡಿಯೋನ ನೋಡಿ ಆಯಿತಾ. ಸೊ ಇವಾಗ ನೋಡಿ, ಈ ಒಂದು ಏನು ದಾರನ ನಾವು ತೆಗೆದಿರ್ತೀವಲ್ವ ಹೊರಗೆ, ಇದನ್ನು ಈ ರೀತಿ ಮುಂದಗಡೆ ಇಟ್ಕೊಂಡು ನಾವು ನೋಡಿ ಈ ಸೂಜಿನ ಇದೆಯಲ್ವ, ಇದನ್ನು ಈ ರೀತಿ ಬಟ್ಟೆನ ದಾರನ ಮುಂದೆ ತೊಗೊಂಡಿರ್ತೀರಲ್ವ. ಸೊ ಇವಾಗ ಈ ಸೂಜಿನ ಇಲ್ಲಿಂದ ಮತ್ತೆ ಈ ಹೋಲ್ ಒಳಗಡೆ ಈ ರೀತಿ ತೊಗೊಂಬರ್ಬೇಕು. ಕೆಳಗಡೆಯಿಂದ ತೊಗೊಂಡು ಬಂದು ಈ ದಾರನ ಇದೇನು ಮುಂದ್ಗಡೆ ಇಟ್ಟಿರ್ತೀರಲ್ವ, ಇದನ್ನು ಇದ್ರ ಸುತ್ತಿ ನಾವು ಸೂಜಿನ ಪಾರಸ್ಕೋಬೇಕು ಈ ರೀತಿ.
ಸೊ ನೋಡಿ, ಈ ರೀತಿ ಸ್ವಲ್ಪ ಎಳ್ಕೋಬೇಕು ಈ ರೀತಿ. ಇನ್ನು ಮತ್ತೆ ಇದನ್ನು ನೋಡಿ, ಅಲ್ಲಿಂದನೇ ಮತ್ತೊಂದು ಪಾರಸ್ಕೊಂಡು ಸೂಜಿನ ಮತ್ತೆ ಇದನ್ನು ಈ ರೀತಿ ಸರ್ಕಲಾಗಿ ತೊಗೊಂಬಂದು ನಾವು ಮತ್ತೆ ಸೂಜಿನ ಎಳ್ಕೋಬೇಕು ಈ ರೀತಿ. ಇದಾದಮೇಲೆ ಮತ್ತೆ ಇಲ್ಲಿಂದ ಮತ್ತೆ ಈ ರೀತಿ ಹೊರಗಡೆ ತೊಗೊಂಬಂದು ಇದನ್ನು ಈ ರೀತಿ ಸರ್ಕಲ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇದೇ ರೀತಿಯೇ ಹಾಕ್ಕೊಂಡು ಹೋಗಬೇಕು. ಸ್ವಲ್ಪ ದಾರನ ಕಡಿಮೆ ತಗೊಳ್ಳಿ, ಜಾಸ್ತಿ ತಗೊಳ್ಳೋದ್ರಿಂದ ಈ ರೀತಿ ಗಂಟು ಬೀಳತ್ತೆ. ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದೇ ತಗೊಳ್ಳಿ ದಾರನ, ಓಕೆನಾ? ನೋಡಿ, ಈ ರೀತಿ ಚಿಕ್ಕ ಚಿಕ್ಕದೇ ತಗೊಳ್ಳಿ. ನಂತರ ಮತ್ತೆ ಸೂಜಿನ ಹೀಗೆ ಪಾರಸ್ಕೊಂಡು ಮತ್ತೆ ಈ ರೀತಿ ತಕ್ಕೊಂಡು ಇದನ್ನ ಇದಕ್ಕೆ ಸರ್ಕಲ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ. ನಿಮಗೆ 4 ಎಳೆಯಿಂದನೂ ಬೇಕಾದರೆ ಮಾಡ್ಕೋಬೋದು, ಓಕೆನಾ? 4 ಎಳೆಯಿಂದನೂ ಮಾಡ್ಕೋಬೋದು. 2 ಎಳೆಯಲ್ಲಿ ಬೇಡ ಅಂತಂದರೆ 4 ಎಳೆಯಲ್ಲೂ ಕೂಡ ನೀಟ್ ಕಾಣಿಸುತ್ತೆ. ನೋಡಿ, ಈ ರೀತಿ ಸೇಮ್ ಇದೇ ರೀತಿಯೇ ಮಾಡ್ಕೊಂಡು ಹೋಗೋದು. ಏನಿದ್ರಲ್ಲೇನು ಅಷ್ಟೊಂದೇನು ಕಷ್ಟ ಅಂತ ಏನಿಲ್ಲ, ಓಕೆನಾ? ನಿಮಗೆ ತೊಂದರೆ ಆದರೆ ನೀವು ಸ್ವಲ್ಪ ಚಿಕ್ಕದೇ ಮಾಡ್ಕೊಳ್ಳಿ ದಾರನ. ಚಿಕ್ಕದು ಮಾಡಿಕೊಂಡು ನೀವು ಇದನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತಗೊಂಡು ಈ ರೀತಿ ಹಾಕ್ಕೊಂಡು ಇದನ್ನು ಈ ರೀತಿ ಸುತ್ತಕೊಂಡು ನಾವು ಈ ರೀತಿ ಎಳ್ಕೋಬೇಕು. ಬ್ಲೌಸ್ಗಳಿಗೂ ಹೇಗೆ ನಾವು ಬಟನ್ನ ಅಟ್ಯಾಚ್ ಮಾಡಬೇಕು, ಹುಕ್ ಅಟ್ಯಾಚ್ ಮಾಡಬೇಕು, ಎಲ್ಲನೂ ವಿಡಿಯೋಸ್ ಇದೆ ನನ್ನ ಚಾನಲ್ನಲ್ಲಿ. ಒಮ್ಮೆ ಹೋಗಿ ನೋಡಿ ಆಯಿತಾ, ನಿಮಗೆ ಯಾವುದಾದ್ರೂ ವಿಡಿಯೋ ನೋಡಬೇಕು ಅಂತಂದರೆ. ಹಾಗೆ ನನ್ನ ಚಾನಲ್ನಲ್ಲಿ ಟೈಲರಿಂಗ್ ಬಗ್ಗೆ ಎಲ್ಲ ರೀತಿಯ ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ, ನಿಮಗೆ Usefull ಆಗ್ಬೋದು. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿರಿ ಹೊಸದಾಗಿ ನೋಡ್ತಿರೋರು. ಇದ್ರದ್ದು Cutting ಕೂಡ ಇದೆ, Stitching ವಿಡಿಯೋ ಕೂಡ ಇದೆ, ಅದನ್ನು ಕೂಡ ನೋಡಿ ಆಯಿತಾ. ನೀವು Cutting Stitching ಮಾಡೋಕ್ಕೆ ಬರಲ್ಲ ಅಂತಂದರೆ ತುಂಬಾ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ನಾವು ರೌಂಡ್ ಸರ್ಕಲಾಗಿ ಹಾಕೊಂಡು ಹೋಗಬೇಕು.
ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಕಾಣಿಸ್ತಿದೆ ಅಲ್ವಾ, ಎಷ್ಟು ನೀಟಾಗಿ ಬರ್ತಿದೆ ನೋಡಿ ಮಣೆ. ಸೊ ಈ ರೀತಿ ನೀಟಾಗಿ ಬರಬೇಕು. ಸೊ ಅದೇ ರೀತಿ ಸರ್ಕಲಾಗಿ ಹಾಕ್ಕೊಂಡು ಹೋಗ್ಬೇಕು ಆಯಿತಾ.